ಕೋಟಿ ಕೋಟಿ ಬಂಡವಾಳ ಹೂಡಿ ಜಾನುವಾರುಗಳನ್ನ ಮೇಯಿಸಲು ಜಾಗ ಬಿಟ್ಟುಕೊಟ್ಟ KPTCL. ವರ್ಷಗಳು ಕಳೆದ್ರೂ ಬಳಕೆಯಾಗದ ಸೊಂಡೆಕೊಪ್ಪ KPTCL station. ಎಕರೆಗಟ್ಟಲೆ ಜಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಮಣ್ಣಿನಲ್ಲಿ. ಸಾರ್ವಜನಿಕರ ಕೋಟ್ಯಾಂತರ ರೂಪಾಯಿ ದುರ್ಬಳಕೆ.
ಇವತ್ತು ಸರ್ಕಾರಿ ಯೋಜನೆಗಳು ಮತ್ತು ಸರ್ಕಾರದ ಕೆಲವು ನಿಯಮಗಳು ತೆರಿಗೆದಾರನ ಎದೆಯ ಮೇಲೆ ಕಾಲಿಡುವಂತಹ ಒಂದಿಷ್ಟು ಪರಿಣಾಮ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಎದುರಿಸಬೇಕಾಗುತ್ತೆ. ಯಾಕಂದರೆ ಒಂದಿಷ್ಟು ಯೋಜನೆಗಳು ಮತ್ತು ಅಭಿವೃದ್ಧಿಗಳ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನ ಸರ್ಕಾರ ಅಥವಾ ಕಂಪನಿಗಳು ಖರ್ಚು ಮಾಡುತ್ತೆ. ಆ ಖರ್ಚು ಮಾಡಿದ್ದು ಸದ್ಬಳಕೆ ಆದಾಗ ತೆರಿಗೆದಾರನಿಗೆ ಹೊರೆ ಆಗಲ್ಲ. ಆದರೆ ಒಂದಿಷ್ಟು ನಿಯಮಗಳು ಅಥವಾ ಒಂದಿಷ್ಟು ನಿರ್ಧಾರಗಳು ಇವರದೇ ಮೂಗಿನ ನೇರಕ್ಕೆ ತಗೊಂಡು ತೆರಿಗೆದಾರನ ದುಡ್ಡನ್ನು ಬಳಸಿ ಇವತ್ತು ಒಕ್ಕಲೆಬ್ಬಿಸಿ ಗಾಳಿಗೆ, ಮಳೆಗೆ, ಚಳಿಗೆ ನೆಂದು ಬೆಂದು ವಸ್ತುಗಳು ಹಾಳಾಗ್ತಾ ಇದೆ, ತುಕ್ಕಿಡಿದು ಹೋಗುತ್ತೆ. ಆದರೂ ಅದರ ಬಗ್ಗೆ ಯಾವುದೇ ರೀತಿಯಾದ ಕಾಳಜಿ ಮತ್ತು ಕಳಕಳಿ ಇಲ್ಲದಂತಹ ಒಂದಿಷ್ಟು ಅಧಿಕಾರಿಗಳು ತನ್ನ ಕಣ್ಣು ಮುಂದೆನೇ ವಸ್ತುಗಳು ಹಾಳಾಗ್ತಿದ್ರು ಆರಾಮಾಗಿ ನೋಡ್ಕೊಂಡು ಬಿಂದಾಸಾಗಿರ್ತಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾನು ಮಾತಾಡೋಕೆ ಹೊರಟಿರೋದು ಸೊಂಡೆಕೊಪ್ಪ ಗ್ರಾಮದ ಹತ್ರ ಇರುವಂತಹ ಸುಮಾರು 13-14 ವರ್ಷದ ಕೆಳಗಡೆ ಒಂದು ಪ್ರಾರಂಭ ಆದಂತಹ 66 KVA ಲೈನ್ದು. 33 KVನ 66 KVನ ಗೊತ್ತಾಗ್ತಿಲ್ಲ. ಯಾಕಂದರೆ ಇಲ್ಲಿ ಒಂದು ಬೋರ್ಡು ಕಾಣಿಸಲ್ಲ ನಿಮಗೆ, ಎಲ್ಲ ಬೋರ್ಡ್ ಕ್ಲೀನ್, ಎಲ್ಲ ಕ್ಲೀನಾಗಿದೆ, ಏನೂ ಇಲ್ಲ. ನಾನು ಕಳೆದ ವಾರ ಬಂದು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮಾತಾಡಿದಾಗ, ಸ್ವಾಮಿ ಬನ್ನಿ, ದಯವಿಟ್ಟು ಒಳಗಡೆ ಹೋಗಿ ಪರೀಕ್ಷೆ ಮಾಡೋಣ, ನಿಮ್ಮ ವಸ್ತುಗಳು ಎಷ್ಟು ಸುರಕ್ಷಿತವಾಗಿದೆ, ನಿಮ್ಮ ವಸ್ತುಗಳು ಚೆನ್ನಾಗಿದೆಯೋ ಇಲ್ವೋ, ಬಳಕೆ ಆಗುತ್ತೋ ಇಲ್ವೋ ಅಂತ ನೋಡೋಣ ಬನ್ನಿ ಅಂತ ಕರೆದಾಗ ಯಾವ ಒಬ್ಬ ಅಧಿಕಾರಿಯು ಬರಲಿಲ್ಲ. ಸ್ಪಂದಿಸಿದ್ರು, ಬರ್ತೀವಿ, ಸಿಗ್ತೀವಿ, ಮಾಡೋಣ, ನೋಡೋಣ ಅಂತ ಹೇಳಿದ್ರಾಗಲಿ ಯಾವುದೇ ರೀತಿಯಾದ ಸ್ಪಂದನೆ ಇವತ್ತಿನವರೆಗೂ ಸಿಗಲಿಲ್ಲ. ಯಾವೊಬ್ಬ ಅಧಿಕಾರಿಯೂ ಬರಲಿಲ್ಲ. ಕನಿಷ್ಠ ಈ executive engineer major works, AW major works, AE major works ಮೂರು ಜನಕ್ಕೂ ಮಾತಾಡಿದ್ದೀನಿ. ಕಳೆದ 10 ದಿನಗಳ ಕೆಳಗಡೆ ಮಾತಾಡಿದಾಗ ಅವರು ಬರ್ತೀವಿ ಸಿಗ್ತೀವಿ ಅಂತ ಹೇಳಿದ್ರು, ಯಾರೊಬ್ಬರು ಬರಲಿಲ್ಲ. ಕೊನೆಗೆ ನಾನು ಇವತ್ತೊಂದು ದಿನ ಬಂದು ಚೆಕ್ ಮಾಡಿದಾಗ, ಮೊನ್ನೆ ಬಂದಾಗ ಬೆಂಗಾಡಾಗಿತ್ತು, ಫುಲ್ ಗಿಡಗಳು ಬೆಳೆದು ಬಳ್ಳಿಗಳು ಬೆಳೆದು ಟವರ್ ಫುಲ್ ಬಳ್ಳಿಗಳು ಬೆಳೆದಿತ್ತು. ಕ್ಲೀನ್ ಮಾಡಿಸಿದ್ದಾರೆ ಅಂತ ಕಾಣಿಸುತ್ತೆ, ಎಲ್ಲ ಟ್ರೇಲರ್ ಓಡಿಸ್ಬಿಟ್ಟು ಕ್ಲೀನ್ ಮಾಡಿಸಿದ್ದಾರೆ. ನಿಮ್ಗೆ ಇಲ್ಲಿ ಕಾಣಿಸ್ಬೋದು, ಮುಂದೆ ಬನ್ನಿ ನೋಡಿ, ಟ್ರಾನ್ಸ್ಫಾರ್ಮರ್ಗಳಾಗಿರ್ಬೋದು, ಮೀಟರ್ ಬಾಕ್ಸ್ಗಳಾಗಿರ್ಬೋದು, ಒಂದಿಷ್ಟು ವಸ್ತುಗಳು ನಿಮಗೆ ತುಕ್ಕಿಡಿತಾ ಇದೆ ಆಲ್ರೆಡಿ. ನೋಡಿ, CTs ಹೆಂಗ್ ಬಿಸಾಕಿದಾರೆ ಅಲ್ಲಿ, ಲಿಟ್ರಲಿ ಉತ್ತು ಕಟ್ಬಿಟ್ಟಿದೆ, ಉತ್ತು ಬೆಳೆದಿದೆ. ಉತ್ತು ಬೆಳೆದಂಥ ಪರಿಸ್ಥಿತಿಲಿ ಬೆಳೆದಿದೆ ಅಂದರೆ ಎಷ್ಟು ವರ್ಷದ ಇದು ಒಂದು ಸ್ಟೇಷನ್ ಆಗಿರ್ಬೋದು, ನೀವು ಯೋಚನೆ ಮಾಡಿ. ರೈಟ್ ಸೈಡಲ್ಲಿ ತೋರಿಸಿ, ಅಲ್ಲಿ ಅಲ್ಲಿ ನೋಡಿ ಯಾವ ರೇಂಜಿಗೆ ತುಕ್ಕು ಹಿಡಿದಿದೆ ಅಂತ. PTಗಳು ಹಾಳಾಗಿರ್ಬೋದು, ಇದರಲ್ಲಿ ಏನು ವಸ್ತುಗಳು ಬಳಕೆ ಆಗುತ್ತೋ ಮರುಬಳಕೆ ಆಗುತ್ತೋ ಇಲ್ವೋ ಒಂದು ಗೊತ್ತಿಲ್ಲ.
ಕಳೆದ 12-13 ವರ್ಷಗಳ ಕೆಳಗಡೆ ಪ್ರಾರಂಭವಾಗಬೇಕಾದಂತಹ ಒಂದು ಸ್ಟೇಷನ್ ಇಲ್ಲಿಯ ಸುತ್ತಮುತ್ತಲಿನ ಭಾಗದ ಜನರಿಗೆ ಮತ್ತು ಕಾರ್ಖಾನೆಗಳಿಗೆ, ಒಂದಿಷ್ಟು ರೈತರಿಗೆ ಅನುಕೂಲವಾಗಬೇಕಾದಂತಹ ಒಂದು ಸ್ಟೇಷನ್ ಇವತ್ತು ಪಾಳು ಬಿದ್ದು ಕೆಲಸಕ್ಕೆ ಬಾರದಂತಹ ಸ್ಥಿತಿಯಲ್ಲಿ ಬಿದ್ದಿದೆ. ಇದಕ್ಕೆ ಸರಿಸುಮಾರು 5ರಿಂದ 10 ಕೋಟಿಗಳಷ್ಟು ಖರ್ಚಾಗಿರ್ಬೋದು ಅಂತ ಅಂದಾಜು ಮಾಡ್ಬೋದು. ಅಷ್ಟು ಒಂದು ವಸ್ತುಗಳಿದೆ. ಈ ಒಂದು ಸ್ಟೇಷನ್ ಈಗ ನಿಲ್ಲೋದಕ್ಕೆ ಕಾರಣ ಏನಂದರೆ, ಸುಮಾರು 1ರಿಂದ 2 ಕಿಲೋಮೀಟರ್ ದೂರದಲ್ಲಿ ಇಲ್ಲಿಯ ಸ್ಥಳೀಯ ರೈತರು ನಾವು ಟವರ್ ಹಾಕೋದಕ್ಕೆ ಜಾಗ ಕೊಡಲ್ಲ, ಹಂಗಾಗಿ ನಮಗೆ ಕಾಂಪನ್ಸೇಷನ್ ಕಮ್ಮಿ ಸಿಗ್ತಾ ಇದೆ, ಆ ಕಾಂಪನ್ಸೇಷನ್ ಕರೆಕ್ಟಾಗಿ ಕೊಟ್ಟರೆ ನೀವು ಟವರ್ ಹಾಕೊಂಡೋಗಿ, ಇಲ್ಲಾಂದರೆ ಹಾಕ್ಬೇಡಿ ಅಂತ ಹೇಳಿದಾರಂತೆ. ನನ್ನ ಪ್ರಶ್ನೆ ಇಷ್ಟೇ, ಶ್ರೀಯುತ ಪಂಕಜ್ ಕುಮಾರ್ ಪಾಂಡೆ ಅವರೇ, ಈ ರೀತಿಯ ಸ್ಟೇಷನ್ಗಳು ಇಡೀ ಕರ್ನಾಟಕದಲ್ಲಿ ಇನ್ನೂ ಎಷ್ಟು ಈ ರೀತಿಯಾಗಿ ನಿಂತಿರ್ಬೋದು, ಎಷ್ಟು ಸರ್ಕಾರದ ಹಣ ಪೋಲಾಗ್ತಾ ಇರ್ಬೋದು, ಪೋಲ್ ಆಗಿರ್ಬೋದು, ಪೋಲ್ ಆಗ್ತಾ ಇರೋದು? ಜವಾಬ್ದಾರಿಯುತ ಅಧಿಕಾರಿಗಳು ಇಲ್ಲಿ ಸಂಬಂಧಪಟ್ಟಂತಹ ರೈತರಿಗೆ ಅಥವಾ ಸ್ಥಳೀಯರಿಗೆ ಅಥವಾ ನಾಗರಿಕರ ಹತ್ರ ಮಾತಾಡಿ ಅವ್ರ ಹತ್ರ ಕ್ಲಿಯರೆನ್ಸ್ ತಗೊಂಡು ಆಮೇಲೆ ನೀವು ಸ್ಟೇಷನ್ ಮಾಡಿದರೆ ಇದಕ್ಕೊಂದು ಅರ್ಥ ಇರ್ತಿತ್ತು ಅಂತ ಅನಿಸುತ್ತೆ. ಆದರೆ ಏಕಾಏಕಿ ನೀವು ಯಾರನ್ನೂ ಕೇಳಲಿಲ್ಲ, ಹೇಳಲಿಲ್ಲ, ಒಂದು ಸೂಚನೆ ಕೊಡಲಿಲ್ಲ, ಒಂದು ಪತ್ರ ಕೊಡಲಿಲ್ಲ, ಡೈರೆಕ್ಟಾಗಿ ಬಂದ್ರಿ, ಸ್ಥಳ ಸಿಕ್ತು ನಿಮಗೆ ಸರ್ಕಾರಿ ಸ್ಥಳ, ಅದಕ್ಕೊಂದು ಸ್ಟೇಷನ್ ಮಾಡಿದ್ರಿ, ಅಪ್ರೂವಲ್ ಮಾಡಿಸ್ಕೊಂಡ್ರಿ, ಒಂದಿಷ್ಟು ಕೋಟಿ ದುಡ್ಡು ಹಾಕಿದ್ರಿ. ಅದರಿಂದ ಆದಂಥ ಪ್ರಯೋಜನ ಏನು? ಮುಂದಿನ ದಿನಗಳಲ್ಲಿ ಇಲ್ಲಿ ಹಾಕಿರುವಂಥ ಪರಿಕರಗಳು ಬಳಕೆಗೆ ಬರುತ್ತಾ? ಬಂದರೆ ಅವು ಚಾರ್ಜ್ ಆಗ್ತವ? ಚಾರ್ಜ್ ಆದರೆ ಅವು ಮುಂದಕ್ಕೆ ನಡೀತಾವ? ನಡೆದ್ರೆ ಎಷ್ಟು ವರ್ಷ ನಡೀತವೆ? ಯಾಕಂದರೆ ನಿಮ್ಮದು ಆಲ್ರೆಡಿ 13ರಿಂದ 14 ವರ್ಷಗಳ ಕಾಲ ಒಂದೊಂದು ವಸ್ತುಗಳು ಹಾಗೆ ನಿಂತಿದೆ. ಟ್ರಾನ್ಸ್ಫಾರ್ಮರ್ಸ್ ಆಗಿರ್ಬೋದು, PTs ಆಗಿರ್ಬೋದು, CTs ಆಗಿರ್ಬೋದು, LTKSಗಳು ಆಗಿರ್ಬೋದು, ಪ್ರತಿಯೊಂದು ಹಾಗೆ ನಿಂತಿದೆ. ಮುಂದಿನ ದಿನಗಳಲ್ಲಿ ಇದು ಕೆಲಸ ಮಾಡುತ್ತೆ ಅನ್ನೋ ಗ್ಯಾರಂಟಿ ನಿಮ್ಮ ಹತ್ರ ಇದೆಯಾ? ಅದಕ್ಕೂ ಇನ್ನೊಂದ್ಸರಿ ಬಂಡವಾಳ ಹಾಕ್ತೀರಾ? 2ರಿಂದ 4% ಅಷ್ಟು ಏನೋ ರಿವೈಸ್ ಎಸ್ಟಿಮೇಟ್ಗಳು ಮಾಡ್ತೀರಾ? ಇಲ್ಲಿ ಕೆಲಸ ಮಾಡಿದಂಥ ರಾಜೇಶ್ವರಿ ಎಲೆಕ್ಟ್ರಿಕಲ್ಸ್ ಅಂತ ಗೊತ್ತಾಗಿದೆ, ಅದೆಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ರಾಜೇಶ್ವರಿ ಎಲೆಕ್ಟ್ರಿಕಲ್ಸ್ ಅವರು ಈ ಕೆಲಸ ಮಾಡಿದ್ದಾರೆ ಅಂತ ಸಂಬಂಧಪಟ್ಟಂಥ ಅಧಿಕಾರಿಗಳು ಹೇಳಿದ್ದಾರೆ. ಆ ರಾಜೇಶ್ವರಿ ಎಲೆಕ್ಟ್ರಿಕಲ್ಸ್ ಅವರು ಏನು ಪುಕ್ಸಟೆ ಮಾಡೋಕ್ಕಾಗತ್ತಾ? ಅವ್ರಿಗೂ ಟೆಂಡರ್ ಕೊಟ್ಟಿದ್ದೀರಾ, ಆ ಟೆಂಡರ್ ಮುಖಾಂತರ ಅವರು ಕೆಲಸ ಮಾಡಿರ್ತಾರೆ. ಅಕಸ್ಮಾತಾಗಿ ನೀವು ಬಿಲ್ ಪಾಸ್ ಮಾಡಿಲ್ಲ ಅಂದರೆ ಆ ಒಂದು ಎಲೆಕ್ಟ್ರಿಕಲ್ ಕಂಪನಿಯ ಗುತ್ತಿಗೆದಾರನ ಪರಿಸ್ಥಿತಿ ಏನು? ಒಟ್ಟಾರೆಯಾಗಿ ಇವತ್ತು ಸೊಂಡೆಕೊಪ್ಪ ಗ್ರಾಮದಿಂದ ಸ್ವಲ್ಪ ಮುಂದೆ ಇಲ್ಲಿ ಒಂದು ಸ್ಟೇಷನ್ನ ಮಾಡಿ ಯಾವುದೇ ರೀತಿಯಾದ ಪ್ರಯೋಜನಕ್ಕಿಲ್ಲದ ರೀತಿಯಲ್ಲಿ ಲೈನ್ ಎಳಿದೆ, ಚಾರ್ಜ್ ಆಗದೆ ಕಳೆದ 12-13 ವರ್ಷಗಳಿಂದ ಇದೇ ಪರಿಸ್ಥಿತಿಯಲ್ಲಿದೆ. ಮೊನ್ನೆ ನಾನು ಫೋನ್ ಮಾಡಾದ್ಮೇಲೆ ಇಲ್ಲಿ ಬಂದು ಒಂದಿಷ್ಟು ಕ್ಲೀನಿಂಗ್ ಕೆಲಸ ನಡೆದಿದೆ. ಮೊನ್ನೆ ಬಂದಾಗ ಅದರ ಪರಿಸ್ಥಿತಿ ನಿಜವಾಗ್ಲೂ ಊಹೆಗೂ ನಿಲ್ಕದ್ದು, ಅಷ್ಟು ಕೆಟ್ಟ ಪರಿಸ್ಥಿತಿಲಿ ಇದೊಂದು ಸ್ಟೇಷನ್ ಇತ್ತು. ಅದು ಯಾವ ಕಾರಣಕ್ಕೆ ಕ್ಲೀನ್ ಮಾಡಿಸಿದ್ದಾರೆ ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಮ್ಮಿಡಿಯೇಟಾಗಿ ಗೌರವ್ ಗುಪ್ತಾ ಸಾಹೇಬರಾಗಿರ್ಬೋದು ಅಥವಾ ಸಂಬಂಧಪಟ್ಟಂತಹ KPTCL MD Pankaj Kumar Pandey ಅವರಾಗಿರ್ಬೋದು ಅಥವಾ ಇಂಧನ ಸಚಿವ KJ George ಅವರಾಗಿರ್ಬೋದು, ಇದರ ಬಗ್ಗೆ ಗಮನ ಹರಿಸಿ. ಇದು ಸಾರ್ವಜನಿಕರ ದುಡ್ಡಿನಿಂದ ಮಾಡಿದಂಥ ಒಂದು ಸ್ಟೇಷನ್, ಇದಕ್ಕೆ ಅನ್ಯಾಯ ಆಗ್ತಾ ಇದೆ. ಈ ಸ್ಟೇಷನ್ ಚಾರ್ಜ್ ಆದರೆ ನೀವು ಹಾಕಿದ ಬಂಡವಾಳಕ್ಕೆ, ಸಾರ್ವಜನಿಕರ ದುಡ್ಡಿಗೆ ನ್ಯಾಯ ಕೊಟ್ಟಂಗಾಗತ್ತೆ. ಇಲ್ಲದೆ ಹೋದರೆ ನೀವು ಹಗಲು ದ್ರೋಹ, ಹಗಲು ದರೋಡೆ ಮಾಡ್ದಂಗಾಗತ್ತೆ. ಇದು ನಿಜವಾಗಲೂ ದೌರ್ಭಾಗ್ಯ. ಈ ರೀತಿಯ ಸ್ಟೇಷನ್ಗಳು ಇಡೀ ಕರ್ನಾಟಕದಲ್ಲಿ ಎಷ್ಟೋ ಇರ್ಬೋದು, 1 2 3 4 ಅಲ್ಲ, ನೂರಾರು ಇರ್ಬೋದು. ಅವೆಲ್ಲವೂ ಕ್ಲಿಯರ್ ಆಗಬೇಕು. ಯಾಕಂದರೆ ಇದು ನಿಮ್ಮ ದುಡ್ಡಲ್ಲ ಸ್ವಾಮಿ, ದಯವಿಟ್ಟು ತಲೆಯಲ್ಲಿ ಇದನ್ನ ಇಟ್ಕೊಳ್ಳಿ, ನಿಮ್ಮ ದುಡ್ಡಲ್ಲ, ಇದು ಸಾರ್ವಜನಿಕರ ದುಡ್ಡು. ಈ ದುಡ್ಡಿಗೆ ಮೋಸ ಮತ್ತು ದೋಖಗಳನ್ನ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಇವತ್ತು ನಾನು ಬಂದು ನೋಡಿದಾಗ ಇಲ್ಲಿ ಕಾಣಿಸಿದಂಥ ತುಕ್ಕಿಡಿದಂಥ ಒಂದಿಷ್ಟು ವಸ್ತುಗಳು ಚಾರ್ಜ್ ಆಗದೆ 12-13 ವರ್ಷಗಳಿಂದ ಸೊಂಡೆಕೊಪ್ಪ ಗ್ರಾಮದ ಸ್ವಲ್ಪ ಮುಂದುಗಡೆ ಇರುವಂತಹ ಒಂದು ಸ್ಟೇಷನ್ ಇದು. 33 KV 66 ಒಂದು ಗೊತ್ತಿಲ್ಲ. ಒಟ್ಟಾರೆಯಾಗಿ ಕಳೆದ 13 ವರ್ಷಗಳಿಂದ ಇದೇ ಪರಿಸ್ಥಿತಿಯಲ್ಲಿ ಇದಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ಕಬ್ಬಿಣದ ವಸ್ತು ಒಂದು ಕೈ ಸಿಗಲ್ಲ, ನಾಳೆ ಗುಜರಿಗೂ ಕೆಲ್ಸಕ್ಕೆ ಬರಲ್ಲ.